ಮಂತ್ರಾದಿ ಸಂಯುಕ್ತೋ ಲೋಕಾನುಗ್ರಹ ಕಾಮ್ಯಯ ಅತ್ರ ಬಿಂಬೆ ಮಹಾದೇವಿ ಸ್ಥಾತವ್ಯಂ ಸರ್ವದಾ ಶಿವೆ. ಜಗನ್ಮಾತೆ ಸರ್ವಮಂಗಲ ಸ್ವರೂಪೇ ಮಾರಿಕಾಂಬ, ನಿನ್ನ ಸನ್ನಿಧಾನದಲ್ಲಿ ಮೂರು ದಿವಸದಿಂದ ಅನವರತವು ಹಗಲು ರಾತ್ರಿ ಎನ್ನದೆ ಸಾವಿರಾರು ಜನರು ಪ್ರತಿಷ್ಠಾ ಮಹೋತ್ಸವದಲ್ಲಿ ತಮ್ಮೆಲ್ಲ ಕೆಲಸಗಳನ್ನು ಬಿಟ್ಟು ಸೇವೆಗೈದು, ಹಾಗೆ ಇದಕ್ಕೆ ಹಿಂದೆ ಎಂಟು ವರ್ಷಗಳಿಂದ ನಿತ್ಯ ನಿರಂತರವಾಗಿ ನಿನಗೊಂದು ಅಭಿನವವಾದಂತಹ ಮಂದಿರವನ್ನು ಮಾಡಬೇಕು ಎನ್ನುವುದಾಗಿ ಶ್ರಮಪಟ್ಟವರು ಅದೆಷ್ಟೋ ಜನ. ಕೆಲವು ಜನರು ಆ ಕಾಲದಲ್ಲಿ ಶ್ರಮ ಪಡ್ತಾ ಪಡ್ತಾ ತಮ್ಮ ಆಯುಷ್ಯವನ್ನು ಕಳ್ಕೊಂಡು ಮೇಲೆ ಹೋದರು. ಆ ಎಂಟು ವರ್ಷದ ಅವಧಿಯ ಮಧ್ಯದಲ್ಲಿ ನಮ್ಮೆಲ್ಲ ಪದಾಧಿಕಾರಿಗಳು ಹಾಗೂ ಈ ಊರಿನ ಜನರು ದೇವರ ಮಂದಿರವನ್ನು ಸುಂದರವಾಗಿ ನಿರ್ಮಾಣ ಮಾಡಬೇಕು ಎನ್ನುವ ಕನಸನ್ನು ಕಂಡು ಎಲ್ಲ ಜನರ ಹತ್ರ ಕೇಳಿ ಹೇಳಿ ಮಾಡಿದಂತಹ ಅವರು ಮಾಡಿದಂತಹ ತನು ಮನ ಧನ ಧಾನ್ಯ ವೈಯಕ್ತಿಕವಾಗಿ ಶಾರೀರಿಕವಾದ ರೂಪದ ಸೇವೆ ಇದೆಲ್ಲವದನ್ನ ಮನಗೊಂಡು ಅತ್ಯಂತ ಸುಂದರವಾಗಿ ಯೋಗ್ಯವಾದಂತಹ ರೀತಿಯಲ್ಲಿ ಒಂದು ಮಂದಿರವನ್ನು ಮಾಡಿ ನಿನ್ನೆ ದಿವಸ ಪ್ರಸಾದ ಪ್ರತಿಷ್ಠಾಪನೆಯನ್ನು ಗೈದಿದ್ದಾರೆ ತಾಯಿ. ಜಗತ್ತಿನ ತುಂಬೆಲ್ಲ ವ್ಯಾಪಿಸಿರುವ ನಿನ್ನ ಶಕ್ತಿಯನ್ನ ಇಲ್ಲಿ ಒಂದು ಸಾಮಾನ್ಯವಾದಂತಹ ನಮ್ಮ ಊರಿನಲ್ಲಿ ಮಾತ್ರ ನಡೆಯಲಿ ಎನ್ನುವುದಾಗಿ ನಾವು ಕೇಳುವುದು ಅಪರಾಧವಾಗ್ತದೆ. ಆದರೂ ಕೂಡ ಮಂದಿರದಲ್ಲಿ ವಿಗ್ರಹದಲ್ಲಿ
ಹಲೋ, ಎಲ್ಲ ಹೆಣ್ಮಕ್ಳಿಗೂ ವಿನಂತಿ.
ಅಪಾರವಾದಂತಹ ಭಕ್ತಿ
ದುರ್ಗಾಂಬನವರ ದರ್ಶನವನ್ನು
ಎಲ್ಲ ಭಕ್ತರಿಗೆ ಮಾನಸಿಕವಾದ ನೆಮ್ಮದಿ, ಶಾರೀರಿಕವಾದ ಆರೋಗ್ಯ, ಔದ್ಯೋಗಿಕವಾದ ಬದುಕಿನಲ್ಲಿ ಯಶಸ್ಸು, ಸಾಂಸಾರಿಕವಾದಂತಹ ಜೀವನದಲ್ಲಿ ತೃಪ್ತಿ ಉಂಟಾಗುವಂತೆ ಕಾಪಾಡುವಂತಹದ್ದು.
ಭಕ್ತರುಗಳ ಹಿನ್ನೆಲೆ ಬಾಗಿಲಿನಿಂದ ರಸ್ತೆಗೆ ದಾಟುವಾಗ ಎಲ್ಲ ಹೆಣ್ಣುಮಕ್ಕಳಿಗೂ ಕೂಡ ಹುರಿಯಕ್ಕಿಯ ಒಂದು ವ್ಯವಸ್ಥೆಯನ್ನು ಮಾಡಿದೆ.
ಅಷ್ಟೇ ಅಲ್ಲ, ಈ ವಾರ್ಷಿಕೋತ್ಸವವನ್ನು ನಿನ್ನೆ ಪ್ರತಿಷ್ಠಾಪನೆಯಾದಂತಹ ಮಿತಿಗೆ ಒಂದು ವಾರ್ಷಿಕೋತ್ಸವ ಮಾಡ್ ಮಾಡುವಂತಹದ್ದನ್ನು ನಾವು ಮಾಡಬೇಕು ಅನ್ನೋದಾಗಿ ಸಂಕಲ್ಪ ಮಾಡಿದ್ದೇವೆ.
ದಯಮಾಡಿ ಶಾಂತಿಯುತರಾಗಿ ಆ ಹುರಿಯಕ್ಕಿಯನ್ನ ತೆಗೆದುಕೊಂಡೇ ಹೋಗಬೇಕು ಅಂತೇಳಿ ಎಲ್ಲ ನಮ್ಮ ಸಮಿತಿಯವರ ಪರವಾಗಿ ತಮ್ಮನ್ನು ಕೇಳ್ಕೊಳ್ತೇನೆ.
ಹೇಗೆ ಮಾಡುವುದು, ಏನು ಮಾಡುವುದು ಅನ್ನೋದನ್ನೆಲ್ಲ ಹಿರಿಯರಾದಂತಹ ಮಂಜುಳಿ ಭಟ್ರನ್ನ ಮತ್ತು ಇಲ್ಲಿರುವ ಸ್ಥಾನಿಕ ಎಲ್ಲ ಪುರೋಹಿತರನ್ನೆಲ್ಲ ಕೇಳಿಕೊಂಡು ನಾವು ನಿರ್ಣಯ ಮಾಡಿ ಆ ಪ್ರಕಾರವಾಗಿ ಮಾಡ್ತೇವೆ.
ಕುಳಿತುಕೊಳ್ಳು, ದಯಮಾಡಿ ಶಾಂತಿಯುತದಿಂದ ಅಮ್ಮನವರ ಮುತ್ತೈದೆಯನ್ನ ನೋಡ್ಕೊಂಡ ಮೇಲೆ ದುರ್ಗಮ್ಮ ದೇವಿಯನ್ನ ದರ್ಶನ ಮಾಡಿಕೊಂಡು ಆಮೇಲೆ ಮಾರಿಕಾಂಬೆಯನ್ನ ದರ್ಶನ ಮಾಡಿ ಸಮಿತಿಯವರು ರೆಡಿ ಮಾಡಿಕೊಂಡಿರುವಂತಹ ಉರಿಯಕ್ಕಿಯ ಪ್ರಸಾದವನ್ನ ಎಲ್ಲಾ ಹೆಣ್ಮಕ್ಳು ಪಡೆದುಕೊಂಡೇ ಹೋಗ್ಬೇಕು ಅಂತೇಳಿ ತಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊಳ್ತೇನೆ.
ಅಲ್ಲದೆ ಐದು ವರ್ಷಕ್ಕೊಮ್ಮೆ ನಡೆಯುವಂತಹ ಜಾತ್ರೆಯನ್ನ ಈ ಹಿಂದಿನಂತೆ ನಡೆಸ್ತೇವೆ. ಹಾಗೂ ನಿತ್ಯದಲ್ಲಿ ಒಂದು ಪೂಜೆಯನ್ನು ಕೂಡ ಎಲ್ಲ ಭಕ್ತರ ಪರವಾಗಿ, ಅವರ ಅರ್ಚಕರ ಪರವಾಗಿ ನಾವು ನಡೆಸ್ತಾ ಇರ್ತೇವೆ ಎನ್ನುವುದಾಗಿ ಮಾತನ್ನು ಹೇಳ್ತಾ ಎಲ್ಲ ಭಕ್ತರಿಗೂ ಒಳ್ಳೆಯದಾಗಬೇಕು, ಲೋಕಕ್ಕೆ ಕ್ಷೇಮವಾಗಬೇಕು ಎಂಬ ವಿಶೇಷವಾದಂತಹ ಪ್ರಾರ್ಥನೆಯನ್ನ ಎಲ್ಲ ಭಕ್ತರು ಸೇರಿ ಆಡಳಿತ ಕಮಿಟಿಯ ಸದಸ್ಯರನ್ನು ಮುಂದಿಟ್ಟುಕೊಂಡು.
ಆ ನಂತರದಲ್ಲಿ ಊಟದ ವ್ಯವಸ್ಥೆ ಕೂಡ ರೆಡಿ ಇದೆ. ದಯಮಾಡಿ ಅತ್ಯಂತ ಶಾಂತಿಯುತವಾಗಿ ಈ ಒಂದು ಕಾರ್ಯದಲ್ಲಿ ಪಾಲ್ಗೊಂಡು ದೇವಿಯ.
ಮಾರಿಕಾಂಬ ಮಾತಾ.